ಅಲರ್ಜಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ, ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ಸೊ ಆಡಿಟರಿ ಲರ್ನರ್ ಇರೋರು ಬಾಯ್ ಬಿಟ್ಟು ಹೇಳ್ಕೊಳ್ಬೇಕಾಗತ್ತೆ, ವಿಜುವಲ್ ಲರ್ನರ್ ಇರೋರು ಮನಸ್ಸಲ್ಲಿ ಹೇಳ್ಕೊಳ್ಬೇಕಾಗತ್ತೆ.
ಮನಸ್ಸಲ್ಲೇ ಹೇಳ್ಕೋಬೇಕು.
So this is how things works ಅಂತ ಹೇಳ್ತೀವಿ ನಾವು. ಇವಾಗ ಯಾರಲ್ಲಿ ಒಂದು ಇಂಟೆನ್ಸಿಟಿ ಅಂತ ಹೇಳ್ತೀವಿ, ಥಾಟ್ಸ್. ಇವಾಗ ನಾನು ಈ ಪ್ರೋಸೆಸ್ ಮಾಡ್ತಾ ಇದ್ದೀನಿ, ಓ ಮುರಳಿಗೆ ರಿಸಲ್ಟ್ಸ್ ಬಂದಿದೆಯಂತೆ, ಮುರಳಿ ಎಲ್ಲ ಕ್ಲೈಂಟ್ಸಿಗೆ ರಿಸಲ್ಟ್ಸ್ ಬಂದಿದೆ ಅಂತ ಅವ್ರೇನಾದರೂ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ರೆ ಫಾಸ್ಟಾಗಿ ರಿಸಲ್ಟ್ಸ್ ಬಂದ್ಬಿಡುತ್ತೆ. ಅದು ಹೆಂಗೆ ಆಗ್ಬಿಡುತ್ತೆ, ಅದು ಹೆಂಗೆ ಹೋಗ್ಬಿಡುತ್ತೆ, ಇಷ್ಟು ವರ್ಷದಿಂದ ನಾನು ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದೀನಿ, ಏನೇನೋ ಎಲ್ಲೆಲ್ಲ ಹೋಗಿದ್ದೀನಿ, ಹಾಗೇ ಇಲ್ಲ, ಇಷ್ಟರಲ್ಲೆಲ್ಲ ಆಗ್ಬಿಡುತ್ತೆ ಅಂತ ಥಾಟ್ ಬಂದರೆ ಅವ್ರಿಗೆ ನಿಜವಾಗ್ಲೂ ರಿಸಲ್ಟ್ಸ್ ಬರಲ್ಲ, ಅವ್ರು ಮಾಡೋಕ್ಕೆ ಪ್ರಯತ್ನನೂ ಕೂಡ ಪಡಲ್ಲ.
ಹೌದು.
ಸೊ ಹಾಗಿರ್ಬೇಕಾದ್ರೆ ಈ ಒಂದು ಪ್ರಾಕ್ಟೀಸ್ನ ರೆಗ್ಯುಲರ್ ಆಗಿ ಮಾಡಬೇಕು, ಮಿನಿಮಮ್ 5 to 10 minutes. ಕೆಲವೊಬ್ಬರು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ತನ್ನ ಮನಸ್ಸಿಗೆ ಸಮಾಧಾನ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಹಾಂ, ನಾನು ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆದೆ, ನನಗೆ ಇವಾಗ ಚೆನ್ನಾಗಿ ಅನ್ನಿಸ್ತಾ ಇದೆ, ಆ ಥರ ಒಂದು ಫೀಲಿಂಗಿಗೆ ಬರೋ ತನಕ ಮಾಡಬೇಕಾಗತ್ತೆ. ಅದು 15 ಮಿನಿಟ್ಸ್ ಆದರೂ ಆಗ್ಬೋದು, ಇಲ್ಲ 20 ಮಿನಿಟ್ಸ್ ಆದರೂ ಆಗ್ಬೋದು. ಸೊ ಅವ್ರೇನಾದರೂ ಬೆಳಿಗ್ಗೆನೇ ಇದನ್ನು ಪ್ರಾಕ್ಟೀಸ್ ಮಾಡೋದಂದರೆ ಎಂಟೈರ್ ಡೇ ಅವ್ರು ಆ್ಯಕ್ಟಿವ್ ಆಗಿರ್ತಾರೆ. ಸೊ ರಾತ್ರಿ ಅವ್ರಿಗೆ ವೀಸಿಂಗ್ ಅಟ್ಯಾಕ್ ಆಗುತ್ತೆ, ಡೇ ಎಲ್ಲ ಚೆನ್ನಾಗಿರ್ತೀನಿ ಅಂದರೆ ಅವರು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಅದನ್ನು ಮಾಡಿ ಮಲಗಬೇಕಾಗುತ್ತೆ, ರಿಸಲ್ಟ್ಸ್ 100% ಬರುತ್ತೆ. ಸೊ ಈ ಥರ ವ್ಯಕ್ತಿಗಳಿಗೆ, ವೀಸಿಂಗ್ ಇರೋರಿಗೆ ಏನಾದರೂ ಇನ್ಹೇಲರ್ನ ಯೂಸ್ ಮಾಡ್ತಾ ಇದ್ದರೆ ಅದು ಅವ್ರಿಗೆ ಈ ಚೆಸ್ಟ್ ಪಾರ್ಟಲ್ಲಿರುವಂತಹ ಬೋನ್ಸ್ಗಳನ್ನು ಎಲ್ಲ ಸ್ವಲ್ಪ ವೀಕ್ ಮಾಡಿರುತ್ತೆ.
ಓಕೆ.
ಓಕೆ, ಸೊ ಅದು ಏನಾಗುತ್ತೆ, it's kind of a chemical. ಅದು ನಮಗೆ ಇನ್ಸ್ಟ್ಯಾಂಟ್ ಸೊಲ್ಯೂಷನ್ನ ಕೊಡುತ್ತೆ. ಆದರೂ ಕೂಡ ನಮ್ಮ ಲಂಗ್ಸ್ ಆಗಲಿ, ನಮ್ಮ ಚೆಸ್ಟ್ ಪಾರ್ಟ್ ಆಗಲಿ, ಬೋನ್ಸ್ಗಳನ್ನು ತುಂಬ ಸ್ಟ್ರಾಂಗ್ ಆಗಿ ಇಟ್ಕೊಂಡಿರಲ್ಲ. ಸೊ ಅದಕ್ಕೋಸ್ಕರ ಇವ್ರಿಗೆ ಏನಾದರೂ ಸ್ವಲ್ಪ ಈ ಥರ ಅಲರ್ಜೀಸ್ ಇರೋರಿಗೆ ಅಥವಾ ವೀಸಿಂಗ್ ಇರೋರಿಗೆ ಏನಾದರೂ ಸ್ವಲ್ಪ ಭಯ ಆದ ತಕ್ಷಣ ಈ ಪಾರ್ಟ್ ಎಲ್ಲ ಶೇಕ್ ಆಗುತ್ತೆ, ಡಬ್ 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 ಅಂತ ತುಂಬ ಗಾಬರಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತಾರೆ. ಅಂದರೆ ಎನಿ ಡಿಫಿಕಲ್ಟ್ ಸಿಚುವೇಶನ್ ಬಂತಂದರೆ, ಎನಿ ಸಡನ್ ಥಿಂಗ್ಸ್ ಹ್ಯಾಪನ್ ಆಗಿಬಿಡ್ತಂದರೆ ಈ ಪಾರ್ಟ್ ಎಲ್ಲ ಡಬ್ ಡಬ್ ಅಂದರೆ ಇನ್ಹೇಲಿಂಗ್, ಇದು ಇನ್ಹೇಲರ್ ಯೂಸ್ ಮಾಡ್ತಿರೋರಿಗಂತೂ ತುಂಬ ಫಾಸ್ಟ್ ಆಗಿಬಿಡುತ್ತೆ, ತುಂಬ ಫಾಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಲ್ಲದರಿಂದಲೂ ನಾವು ಓವರ್ಕಮ್ ಆಗ್ಬೋದು. ನಮ್ಮ ಜೀವನನ ನಾವು ಸಂಪೂರ್ಣವಾಗಿ ಆರೋಗ್ಯಕರವಾಗಿ ನಿಭಾಯಿಸಬಹುದು. ಆದರೆ ನಮಗೆ ಸರಿಯಾದ ವಿಚಾರಗಳು ಗೊತ್ತಿಲ್ಲ, ಸರಿಯಾದ ಮೆಥಡ್ಸ್ಗಳು ಕೂಡ ನಮಗೆ ಗೊತ್ತಿಲ್ಲದಿರೋ ಕಾರಣ ನಾವು ಯಾವುದ್ರ ಮೇಲೋ ಡಿಪೆಂಡೆಂಟ್ ಆಗಿಬಿಟ್ಟಿದ್ದೀವಿ. But still we respect that. ಯಾರು ಸೈನ್ಸ್ ರಿಲೇಟೆಡ್ ಆ ಥರ ಮೆಡಿಸಿನ್ಸ್ನ ಕಂಡುಹಿಡಿದಿದ್ದಾರೆ, ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡೋಣ, ಅದಕ್ಕೆ ವ್ಯಾಲ್ಯೂ ಮಾಡೋಣ. ಅದಿಲ್ಲ ಅಂದರೆ ಎಷ್ಟೋ ಜನ ಜೀವನನೇ ನಡೀತಿರ್ಲಿಲ್ಲ, ಎಷ್ಟೊತ್ತಿಗೆ ಜೀವನ ಇರ್ತಿರ್ಲಿಲ್ಲ ಅಂತಲೂ ಕೂಡ ಹೇಳ್ಬೋದು.
ಹೌದು.
Still we respect that. ಇದುವರೆಗೂ ಯೂಸ್ ಮಾಡಿದ್ದೀವಿ, ನಾವು ಅದಕ್ಕೆ ಗ್ರೇಟ್ಫುಲ್ ಆಗಿರೋಣ, ಕೃತಜ್ಞತಾ ಮನೋಭಾವನೆ ನಾವು ಆ ಒಂದು ಮೆಡಿಸಿನ್ನಿಗೆ ಅಥವಾ ಅದನ್ನು ಕಂಡುಹಿಡಿದವರಿಗೆ ನಾವು ಕೃತಜ್ಞತೆನ ಸಲ್ಲಿಸೋಣ. ಆದರೂ ಕೂಡ ನನ್ನಿಂದ ನಾನೇ ವರ್ಕ್ ಮಾಡ್ಕೊಳೋ ಅಂಥವು ತುಂಬ ಮೆಥಡ್ಸ್ಗಳಿದ್ದಾವೆ.
ಇದು ನಮ್ಮ ಬ್ರೈನಿಗೆ ಮತ್ತು ನನ್ನಲ್ಲಿರುವಂತಹ ಭಾವನೆಗಳ ಮತ್ತು ಆಲೋಚನೆಗಳ ಆಧಾರಿತವಾಗಿಯೇ ಎಲ್ಲ ಹೆಲ್ತ್ ಇಶ್ಯೂಸ್ಗಳು ಬರುತ್ತೆ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಈ ರೀತಿ ಹೊಸ ಪ್ರಾಕ್ಟೀಸಸ್ನ ಮಾಡೋದ್ರ ಮೂಲಕ, ಹ್ಯಾಬಿಟ್ಸ್ ಆಗಿ ಕನ್ವರ್ಟ್ ಮಾಡ್ಕೊಳೋದ್ರ ಮೂಲಕ ನಾವೇನು ಮಾಡ್ಬೋದು, ನಮ್ಮ ಆರೋಗ್ಯನ ಸುಸ್ಥಿತಿಗೆ ತೊಗೊಂಡು ಬರ್ಬೋದು.
ಅಂದ್ರೆ ಅಲರ್ಜಿಯಿಂದ ಬರೀ ಕೇವಲ ಅಂದ್ರೆ ಈಗ ಸ್ಕಿನ್ ಅಲರ್ಜಿ ಇದೆ, ಸ್ಕಿನ್ನಿಗೆ ಮಾತ್ರ ಸಂಬಂಧಪಟ್ಟಿರತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಇದು ದೇಹದ ಬೇರೆ ಅಂಗಗಳಿಗೂ ಕೂಡ ಎಫೆಕ್ಟ್ ಮಾಡ್ಬೋದು. ಅಂದ್ರೆ ಈಗ ಅಲರ್ಜಿ ಅಂದ್ರೆ ಲಂಗ್ಸಿಗೆ ಮಾತ್ರ ತೊಂದರೆ ಆಗೋಲ್ಲ, ಲಂಗ್ಸಿಂದ ಬೇರೆ ಒಂದು ಅಂಗಗಳಿಗೂ ಕೂಡ ನಮಗೆ ತೊಂದರೆ ಕೊಡ್ಬೋದು.
ಹೌದು
ಹೌದು ತಾನೆ?
ಹೌದು. ಸೊ ಇದು ನಾನು ಹೇಳಿದ ಹಾಗೆ ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ಗಳು ಆ ವೈಯಕ್ತಿಕ ವ್ಯಕ್ತಿಯ ಕೆಪಾಸಿಟಿಯ ಮೇಲೆ, ಅವನ ದೇಹದ ಅಂಗಗಳ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಇಂಥ ವ್ಯಕ್ತಿಗೆ ಇದೇ ರೀತಿ ಕಾಯಿಲೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಇದೇ ಭಾವನೆಗಳು ಇವರಿಗೆ ಇದೇ ರೀತಿಯಾದಂಥ ಅಂಗಕ್ಕೆ ಡಿಸ್ಟರ್ಬ್ ಮಾಡುತ್ತೆ ಅಂತ ನಾವು ತುಂಬ ಕಡಾಖಂಡಿತವಾಗಿ ಹೇಳೋಕ್ಕೆ ಆಗಲ್ಲ.
ಹ್ಮ್
ಇದು ವ್ಯಕ್ತಿತ್ವದ ಆಧಾರಿತವಾಗಿಯೂ ಕೂಡ ಡಿಪೆಂಡೆಂಟ್ ಆಗುತ್ತೆ. ನಾನು ಹೇಳಿದೆ ನಿಮಗೆ ಮುಂಚೆ, ಯಾರಿಗೆ ಜೀವನದಲ್ಲಿ ಅಸುರಕ್ಷಿತ ಭಾವನೆ ಇರುತ್ತೆ ಅವ್ರಿಗೆ ವೀಸಿಂಗ್ ಬರುತ್ತೆ ಅಂತ.
ಹ್ಮ್
ಕೆಲವೊಬ್ಬರಿಗಳಿಗೆ ಅದು ಕಿಡ್ನಿಗೂ ಕೂಡ ಅಫೆಕ್ಟ್ ಆಗುತ್ತೆ.
ಹಾ ಹಾ
ಇದು ವ್ಯಕ್ತಿತ್ವದ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಆ ಕಾರಣವಾಗಿ ಯಾರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಈ ವಿಚಾರಗಳನ್ನು ತುಂಬ ಡೀಟೇಲ್ ಆಗಿ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರಿಗೆ ನಾವು ಸಂಪೂರ್ಣವಾಗಿ ಈ ವಿಷಯಗಳನ್ನು ತಿಳಿಸ್ಕೊಡ್ಬೋದು.
ಹ್ಮ್ ಓಕೆ.
ಇವಾಗ ನಾವು ಇದು ಜನರಲ್ ಪ್ಲ್ಯಾಟ್ಫಾರ್ಮ್ ಆಗಿಬಿಡ್ತು.
ಹ್ಮ್
ಸೊ ಇಲ್ಲಿ ನಾವು ಏನು ಹೇಳಿದ್ರು ಕೂಡ ಒಂದು ನಿಯಮಿತ ವಿಚಾರಗಳನ್ನು ಮಾತ್ರ ಮಾತಾಡೋಕ್ಕೆ ಆಗುತ್ತೆ.
ಹೌದು. ಹ್ಮ್
ಆದರೆ ಪ್ರತಿಯೊಬ್ಬ ವ್ಯಕ್ತಿ ಅಂತ ಬಂದಾಗ ಅದು ಬೇರೆ ಬೇರೆ ರೀತಿಯಾದಂಥ ವಿಚಾರಗಳೇ ಇರುತ್ತೆ. ಆದರೆ ಯಾಕೆ ಆ ಹೆಲ್ತ್ ಇಶ್ಯೂ ಬಂತು, ಎಲ್ಲಿಂದ ಬಂತು ಅನ್ನೋದನ್ನು ನಾವು ರೂಟ್ ಲೆವೆಲಲ್ಲಿ ಅನಲೈಸ್ ಮಾಡಿ ಅದಕ್ಕೆ ಬೇಕಾಗುವಂಥ ಮೆಥಡ್ಸ್ಗಳನ್ನೇ ನಾವು ಫಾಲೋ ಮಾಡಿ ಅಂತ ತುಂಬ ಡೀಟೇಲಾಗಿ ಹೇಳ್ಕೊಡ್ತೀವಿ. Results can get in a very short span, because ಇವಾಗ ನಿಮ್ಗೆ ಗೊತ್ತಿರುತ್ತೆ, ನಿಮಗೆ ಯಾವ ವಿಚಾರ ತುಂಬ ಖುಷಿ ಕೊಡುತ್ತೆ ಆ ವಿಚಾರವನ್ನು ನಾವು ನಿಮ್ಮ ಜೊತೆ ಇರುವಂಥ ವ್ಯಕ್ತಿಗಳು ಮಾಡಿಬಿಟ್ರೆ ನಿಮಗೆ ತುಂಬ ಸಂತೋಷ ಅನಿಸ್ಬಿಡುತ್ತೆ. ಆ ವ್ಯಕ್ತಿ ನಿಮಗೆ ತುಂಬ ಬೆಸ್ಟ್ ಅಂತಲೂ ಕೂಡ ನಿಮಗೆ ಅನಿಸುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ನಮ್ಮ ದೇಹದ ಯಾವುದೇ ಅಂಗಕ್ಕೆ ಯಾವ ರೀತಿಯಾದಂಥ ಒಂದು ಭಾವನೆ ಬೇಕಾಗಿತ್ತು, ಯಾವ ರೀತಿಯಾದಂಥ ಒಂದು ಸಪೋರ್ಟ್ ಸಿಸ್ಟಮ್ ಬೇಕಾಗಿತ್ತು, ಅದೇ ಥರನೇ ನಾವು ಕೊಡಬೇಕು. ಅವಾಗ ನಮಗೆ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಫಾಸ್ಟಾಗಿ ರೀಚ್ ಆಗುತ್ತೆ. This is the ultimate thing.
hmm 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 ಅಂದ್ರೆ ನೀವು ಹೇಳಿದ ರೀತಿ, ನೀವು ಹೇಳಿದ ಪ್ರಕಾರ ನಾವು ಅದನ್ನ ಮನಸ್ಸಲ್ಲಿ ಅನ್ಕೊಂಡ್ರೆ, ಅಂದ್ರೆ ನಾನು ತುಂಬಾ ಸುರಕ್ಷಿತವಾಗಿದ್ದೀನಿ ಅಂತ ಹೇಳ್ಕೊಂಡ್ರೆ ಸಾಕ? ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಾದರೂ ಇದೆಯಾ?
ಸಿ, ಇದು ಅಲ್ಟಿಮೇಟ್ ಸ್ಟೆಪ್ ನಾನು ಹೇಳಿರೋದು. ಇದಕ್ಕಿಂತ ಮುಂಚೆ ನೀವು ಇನ್ನೂ ಹತ್ತಾರು ಸೆಂಟೆನ್ಸಸ್ಗಳನ್ನು ಹೇಳ್ಕೊಡ್ಬೋದು. ನಾನು ಎಲ್ಲದಕ್ಕಿಂತ ಸ್ಟ್ರಾಂಗ್ ಲೆವೆಲ್ ಹೇಳ್ಕೊಟ್ಟಿರೋದು.
ಓಕೆ. ಹಾಂ
ಇವಾಗ ನಾನು ತುಂಬ ಜನಗಳಿಗೆ, ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ ಅಲ್ವಾ, ನಾನು ಯಾವುದೋ ಬೇಸ್ ಲೆವೆಲ್ ಇನ್ಪುಟ್ ಕೊಟ್ಬಿಟ್ರೆ ಅದು ಅವ್ರಿಗೆ ಫಾಸ್ಟ್ ರಿಸಲ್ಟ್ಸ್ ಬರಲ್ಲ, ಆಮೇಲೆ ಅವ್ರಿಗೆ ಇದ್ರ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ.
ಹಾಂ ಹಾಂ ಓಕೆ. ಹೌದು, ಖಂಡಿತ.
ಸೊ ನಾನು ಹೈ ಲೆವೆಲ್ ಥಾಟನ್ನು ಹೇಳ್ಕೊಟ್ಟಿರೋದು, ಅಲ್ಟಿಮೇಟ್ ಥಾಟ್ ಅಂತ ಹೇಳ್ಬೋದು ನಾನು.
ಹ್ಮ್ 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 ಹ್ಮ್
ಈ ಥಾಟನ್ನು ಅವ್ರು ಪ್ರಾಕ್ಟೀಸ್ ಮಾಡಿಬಿಟ್ರೆ ರಿಸಲ್ಟ್ಸ್ ಗ್ಯಾರಂಟಿ ಬರುತ್ತೆ. ಬಟ್ ಅದು ಪರ್ಸನ್ ಟು ಪರ್ಸನ್ ವೇರಿ ಆಗುತ್ತೆ.
ಹಾಂ, ಅದೇ ಗೊತ್ತಾಯ್ತು.
ಸೊ ನಾವಿಲ್ಲಿ ರೂಟ್ ಲೆವೆಲಿಂದ ವರ್ಕೌಟ್ ಮಾಡ್ಕೊಂಡು ಬಂದಾಗ ಬೇರೆ ಬೇರೆ ಈ ಸೆಂಟೆನ್ಸ್ನ ಹೇಳೋದಕ್ಕಿಂತ ಮುಂಚೆ ಬೇರೆ ಬೇರೆ ಸೆಂಟೆನ್ಸ್ಗಳನ್ನು ವ್ಯಕ್ತಿಗತವಾಗಿ ಹೇಳ್ತಾ ಹೋದಾಗ ಅದು ರೂಟ್ ಲೆವೆಲಲ್ಲೇ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಹ್ಮ್ Correct correct.
ಅಂದರೆ ನೆಕ್ಸ್ಟ್ ಜನ್ರೇಷನ್ನಿಗೆ ಅದು ಸೆಲ್ಸ್ಗಳಲ್ಲಿ ಅಥವಾ ನಮ್ಮ ಟಿಶ್ಯೂಸ್ಗಳಲ್ಲಿ ಇದ್ರೂ ಕೂಡ ಅದು ರಿಕವರಿ ಆಗಿಬಿಡುತ್ತೆ. ಸೊ ಇದೆಲ್ಲ ಬ್ಯೂಟಿಫುಲ್ ಥಿಂಗ್ಸ್, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಆದರೆ ಇದ್ರ ಬಗ್ಗೆ ನಮಗೆ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ಸೊ ಇದನ್ನು ನಾವು ಅರ್ಥ ಮಾಡ್ಕೊಂಡ್ಲೆ ಕಲಿಬೇಕು ಫಸ್ಟು.
ಹ್ಮ್.
ಕಲಿತು ಅದನ್ನು ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ತಾ ಹೋದರೆ ತುಂಬ ಚೆನ್ನಾಗಿ ನಾಳೆ ನಾವು ಇನ್ನೊಬ್ರಿಗೆ ಹೇಳ್ಕೊಡ್ಬೋದು. ಇದೇನು ದೊಡ್ಡ ವಿಚಾರ ಇಲ್ಲ. ಸೊ ಎಲ್ಲರೂ ಕಲಿಬೋದು, ಎಲ್ಲರೂ ಪಾಲನೆ ಮಾಡ್ಬೋದು.
ಹೌದು. ಓಕೆ, ಅಂದ್ರೆ ಇದು ಕೆಲವೊಂದ್ಸರಿ ನಾವು ಅಂತೀವಿ ರಾತ್ರಿ ಹೊತ್ತು ಈ ಥರ ಹೇಳ್ಕೊಂಡ್ರೆ ಅಂದ್ರೆ ಅದು ಮನಸ್ಸಲ್ಲೇ ಇರುತ್ತೆ, ಹಾಗೆ ಅದು ನಮಗೆ ಒಳ್ಳೆ ಪರಿಣಾಮ ಬೀರುತ್ತೆ, ರಿಸಲ್ಟ್ ಸಿಗುತ್ತೆ ಅಂತ.
ಹೌದು.
ರಾತ್ರಿ ಹೇಳ್ಕೊಬೋದಾ? The best time ಅದು?
so ಅದನ್ನು ನಾವು ಲಾಸ್ಟ್ ಥಾಟ್ ಅಂತ ಕರಿತೀವಿ.
ಹಾಂ,
ನೀವು ರಾತ್ರಿ ಏನು ಹೇಳ್ಕೊಳ್ತೀರಾ ಅದು ನಿಮ್ಗೆ ಎಂಟೈರ್ ನೈಟ್ ನಿಮ್ಮನ್ನು ಚೆನ್ನಾಗಿಡುತ್ತೆ.
ಹೌದು. ಹಾಂ
ಸೊ ಅವಾಗ ನಿಮಗೆ ಒಳ್ಳೆ ನಿದ್ರೆನೂ ಕೂಡ ಬರುತ್ತೆ.
ಹಾಂ
ಸೊ ರಾತ್ರಿ ಪ್ರಾಕ್ಟೀಸ್ ಮಾಡೋದು ತುಂಬ ಒಳ್ಳೆಯದು ಕೂಡ ಹೌದು. ಸೊ ಈ ರೀತಿ ಕಾಯಿಲೆ ಯಾರಾದರೂ ಫೇಸ್ ಮಾಡ್ತಿದ್ರೆ ರಾತ್ರಿ ಏನೋ TV ನೋಡಿ ಏನೋ ಮನೆಯಲ್ಲಿ ಮಾತಾಡಿಕೊಂಡು ಮಲಗ್ತೀರಾ ಅಂತ ಆದರೂ ಕೊನೆಗೆ ಒಂದು 2 ನಿಮಿಷ 3 ನಿಮಿಷ ನಿಮಗೆ ನಿದ್ದೆ ಬರೋದಕ್ಕಿಂತ ಮುಂಚೆ ನೀವು ಈ ಥರ ಪ್ರಾಕ್ಟೀಸಸ್ ಮಾಡಿದ್ರೂ ಕೂಡ ನಿಮ್ಮದು ಹೆಲ್ತ್ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ. ಓಕೆ ಸರ್, ಅಲರ್ಜಿ ಇರೋರಿಗೆ ಯಾವ ರೀತಿಯಾದಂಥ ಸಮಸ್ಯೆ ಕಾಡುತ್ತೆ, ಇದಕ್ಕೆ ಪರಿಹಾರ ಏನು ಅಂತ ನೀವು ತಿಳಿಸ್ಕೊಟ್ಟಿದ್ದೀರಾ. ಇಂದಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿರೋದಕ್ಕೆ ಧನ್ಯವಾದಗಳು. ನಮಸ್ಕಾರ.